ಐನಾಪುರ ಪಟ್ಟಣದಲ್ಲಿ ಶನಿವಾರರಂದು ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ನಿಲಯ ಶಂಕುಸ್ಥಾಪನೆ ಹಾಗೂ Kagwad ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಸಮುದಾಯ ಭವನಗಳು ಹಾಗೂ ಜೆಜೆಎಂ ಕಾಮಗಾರಿಗೆ ಚಾಲನೆ ನೀಡಿದ ಶಾಸಕ ರಾಜು ಕಾಗೆ.
ಇತ್ತು. ನಮ್ಮ KRS ಒಳಗೆ ಪ್ರಾರಂಭ ಇದೆ. ಆದ್ರೂ ಅವರಿಗೆ ವಸತಿ ನಿಲಯ ಒಂದು ಅವಶ್ಯ ಬಹಳ ಇತ್ತು. ಆ ಒಂದು ವಸತಿ ನಿಲಯ ಐನಾಪುರದವರೆಲ್ಲ ಬೇಡಿಕೆ ಬಹಳ ಇತ್ತು. ಆ ಒಂದು ನಿಟ್ಟಿನೊಳಗೆ ನಮ್ಮ ಶಾಸಕರಾದಂತ ರಾಜಣ್ಣ
ವಸತಿ, ಕ್ಲಾಸ್ ರೂಮ್ಸ್ ಎಲ್ಲ.
ಅದು ಬಹಳ ಅವಶ್ಯ ಇರುವುದರಿಂದ ನಮ್ಮ ಶಾಸಕರಿಗೆ ನಾವು ಎಲ್ಲ ಐನಾಪುರದ ಮುಖಂಡರಾಗಲಿ, ಎಲ್ಲ ಐನಾಪುರ ಸಾರ್ವಜನಿಕರು ಒಂದು ವಿನಂತಿ ಮಾಡಿಕೊಂಡಾಗ ಅವರು ಬಹಳ ಅದನ್ನ ಮೈ ಮೇಲೆ ತಗೊಂಡು ಬಹಳ ಒಂದು
ಮುರಾರ್ಜಿ ದೇಸಾಯಿ ಶಾಲೆಯ ಈ ಒಂದು ಅಡಿಗಲ್ಲ ಸಮಾರಂಭದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗಿಯಾದಂಥ ಪುಟ್ಟು ಗಾಣಿಗರವರೇ, ಅರುಣ್ ಗಾಣಿಗರವರೇ, ಸಂಜು ಬಿರ್ಡಿ ಅವರೇ, ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ವಾಲಿ ಅವರೇ, ಅವರಿವರನ್ನು ವೇದಿಕೆಯನ್ನು ಹಂಚಿಕೊಂಡಂಥ ಎಲ್ಲ ಊರಿನ ಗಣ್ಯಮಾನ್ಯರೇ, ನೆರೆದಂಥ ಎಲ್ಲ ಊರಿನ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಇವತ್ತು ತಾಲೂಕಾ ಘೋಷಣೆ ಆದ ನಂತರ, Kagwad ತಾಲೂಕಾ ಘೋಷಣೆ ಆದ ನಂತರ ಸಾಕಷ್ಟು ಅಭಿವೃದ್ಧಿ ಪಥದತ್ತ ನಾವು ಸಾಗಿದ್ದೀವಿ. ಏಕೆಂದರೆ ನಮ್ಮ ಹಳ್ಳಿಯಲ್ಲಿ ನಮ್ಮ ಮಕ್ಕಳಿಗೆ, ಬಡವರ ಎಲ್ಲರನ್ನೂ ನಾವು ಬೆಲ್ಗಾಮ, ಹುಬ್ಳಿ, ಧಾರವಾಡ ಕಲಿಸಲಿಕ್ಕೆ ಸಾಧ್ಯ ಇಲ್ಲ. ಬಡವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಅವರು ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವೆಲ್ಲ ಈಗ ಪ್ರೈಮರಿ ಇರಲಿ, ಹೈಸ್ಕೂಲ್ ಇರಲಿ, ಕಾಲೇಜ್ಗಳಿರಲಿ, ಹಳ್ಳಿ ಹಳ್ಳಿಗೆ ಸರ್ಕಾರ ಕೊಡ್ತಾ ಇದೆ. ಈಗ ನದಿ ಇಂಗಳಗಾಂವ್ ಅನ್ನುವಂಥ ಒಂದು ಸಣ್ಣ ಊರು, ಅಲ್ಲೂ ಸಹಿತ ಕಾಲೇಜನ್ನ ನಮ್ಮ ಹೊರಟ್ಟಿಯವರು ಇದ್ದಾಗ, ಹೊರಟ್ಟಿಯವರು ಶಿಕ್ಷಣ ಮಂತ್ರಿ ಇದ್ದಾಗ ಬಹಳ ಒಂದು ಶಿಕ್ಷಣ ಇಲಾಖೆಯಲ್ಲಿ ಒಂದು ಕ್ರಾಂತಿ ಮಾಡಿದ್ರು ಎರಡು ಜನ. ಒಬ್ಬರು ಗೋವಿಂದೇಗೌಡರು. ಶಿಕ್ಷಣ ಕ್ಷೇತ್ರದಲ್ಲಿ ಅವರಂತ ಕ್ರಾಂತಿ ಅಂದ್ರೆ 1,20,000 ವಿದ್ಯಾರ್ಥಿಗಳ at a time, no interview, no ಏನೋ ವಸೂಲಿ ಇಲ್ಲದ ಮನೆಗೆ, ಅವರ ಮನೆಗಳಿಗೆ ಅವರ ಆದೇಶ ಪತ್ರಗಳನ್ನ ಅವ್ರ ನೌಕರಿಗೆ ಬಂದು ಅವ್ರಿಗೆ 1,20,000. ಅದೊಂದು ರೆಕಾರ್ಡ್ ಹಿಸ್ಟ್ರಿ ಕರ್ನಾಟಕ ರಾಜ್ಯದಾಗ ಅನಿಸಿದ್ರೆ ನನಗೆ ಭಾರತ ದೇಶದಾಗ ರೆಕಾರ್ಡ್ ಇರ್ಬೇಕು. ನಮ್ಮ ಹುಡುಗರು, TCH ಆದ ಹುಡುಗರು ದನ ಕಾಯ್ಲಾಕ್ ಹೊಂಟಿದ್ರು, ನೌಕರಿ ಇಲ್ದ ನಿರುದ್ಯೋಗ ಆಗಿ ಕಬ್ಬ ಕಡ್ಲಾಕ ಹೊಂಟಿದ್ರು, ಅವ್ರಿಗೆ ನೌಕರಿ ಸಿಕ್ಕು ಗುರುಗಳು ಆ ಸಂದರ್ಭದಲ್ಲಿ. ಅದೇ ತರ ನಮ್ಮ ಹೊರಟ್ಟಿಯವರು, ನಾ ಯಾವಾಗಲೂ ಹೇಳ್ತಿರ್ತೇನೆ ಈ ಮಾತನ್ನ, ಹೊರಟ್ಟಿಯವರು ಯಾವಾಗ ಶಿಕ್ಷಣ ಮಂತ್ರಿಗಳಿದ್ರು, ನಮ್ಮ ಒಂದು ಮೊದಲಿನ ಲೀಲಾವತಿ ಪ್ರಸಾದ್ ಅವರ ML ಇದ್ದಾಗ ಬೇವನೂರ್, ಸಾರಿ, ಶಿವನೂರ್ಗೆ ಒಂದು ಹೈಸ್ಕೂಲ್ ತಂದಿದ್ರು. ಅದು ಇಡೀ ರಾಜ್ಯದಾಗ ಪೇಪರ್ದಾಗ ಬರ್ತದ, ಶಿವನೂರ್ಗೆ ಒಂದು ಹೈಸ್ಕೂಲ್ ತಂದ್ರ ಅಮ್ಮ ಅವಳ ಕಡೆ. ನಮ್ಮ ಕಾಲದಾಗ ಹೊರಟ್ಟಿಯವರ 16 ಹೈಸ್ಕೂಲ್ಗಳನ್ನ ಒಂದು ಕಾಲೇಜನ್ನು ಕೊಟ್ರ ಮೇಡಮ್ ಅವಾಗ. ಇವತ್ತು ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳು ನಾವೆಲ್ಲ ಎಲ್ಲೋ ನವೋದಯ ಸ್ಕೂಲ್ಗಳನ್ನ ಅದು ಎಲ್ಲೆಲ್ಲೋ ಕಾಣ್ತಿದ್ವಿ. ಕೋತಳಿಗೆ ಒಂದಿತ್ರಿ ಗುರುಗಳು ಮೊದಲು. ಈಗೆಲ್ಲ ನಾವೆಲ್ಲ ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳು, ಅಲ್ಪಸಂಖ್ಯಾತರ ಸ್ಕೂಲ್ಗಳು, ಮದಬಾವಿ, ಶಿರಗುಪ್ಪಿ, ಈ ಕಡೆಲ್ಲ ಅಲ್ಪಸಂಖ್ಯಾತರ ಶಾಲೆಗಳಾಗಲಿ, ಹಾಸ್ಟೆಲ್ಗಳಾಗಲಿ, ಕಾಲೇಜ್ಗಳಾಗಲಿ ಮತ್ತು ಈ ಪ್ರೈವೇಟ್ದವರು, ಖಾಸಗೀಕರಣದವ್ರು ಜರ್ಗತ ಎಜುಕೇಶನ್ದಲ್ಲಿ ಮಠಾಧೀಶರು ಮತ್ತು ಖಾಸಗಿಯವರು ಜರ್ಗತ ಎಜುಕೇಶನ್ದಲ್ಲಿ ಬರಲಿದ್ದೇ ಹೋಗಿದ್ರೆ ಏನ್ ಪರಿಸ್ಥಿತಿ ಆತೈತಿ ನಮ್ಮ ಶಿಕ್ಷಣದ ಅನ್ನುವಂಥದ್ದು ನಾವು ಇವತ್ತಿನ ದಿವಸ ಚಿಂತನೆ ಮಾಡಬೇಕಾಗೈತಿ. ಯಾಕಂದ್ರೆ ಮಠಾಧೀಶರ ಕೇವಲ ಧರ್ಮ ಪ್ರಚಾರ ಮಾಡ್ಕೊ ತಿರುಗಾಡಲಿಲ್ಲ. ಇವತ್ತು ಸಿದ್ಧಗಂಗಾ ಮಠದಲ್ಲಿ 10,000 ಮತ್ತು ಕೊಪ್ಪಳದ ಶ್ರೀಗಳಲ್ಲಿ ಮೊನ್ನೆ ಬಂದಿದ್ರು ಅವರ ಅಂಕಲಿಗೆ ಪ್ರಭಾಕರ್ ಕೋರಿ ಅವರ ಹುಟ್ಟುಹಬ್ಬದ ದಿವಸ, ಅಲ್ಲಿಯೂ 10,000 ವಿದ್ಯಾರ್ಥಿಗಳು ಪ್ರಸಾದವನ್ನು ಕೊಟ್ಟು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇದು ಏನು ಸಣ್ಣ ಕೆಲಸ ಅಲ್ಲ. ಒಬ್ಬ ಸರ್ಕಾರಕ್ಕೂ ನಿಗಾದಲ್ಲಿದೆ, ಸರ್ಕಾರಕ್ಕೂ ಸಾಧ್ಯ ಇಲ್ಲ 10,000 ಮಂದಿ ವಿದ್ಯಾರ್ಥಿಗಳು ಕೊಡುವಂತ ಇಂಥ ಕೆಲಸವನ್ನು ನಮ್ಮ ಮಠಾಧೀಶರು ಇವತ್ತು ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನ ನಾವೆಲ್ಲ ಮೆಚ್ಚಬೇಕು. ಇದು ಇವತ್ತು ಮೊರಾರ್ಜಿ ದೇಸಾಯಿ ಸ್ಕೂಲ್ ಇಲ್ಲಿ ಐನಾಪುರದಲ್ಲಿ ಆಗಿ ಸುತ್ತಮುತ್ತಲಿನ ಎಲ್ಲ ನಮ್ಮ ಹಳ್ಳಿಯ ಬಡ ಮಕ್ಕಳಿಗೆ ಇದೊಂದು ಮಾದರಿ ಆತೈತಿ. ಇಲ್ಲೊಂದು ಶಾಲೆ ಆಗುವುದರಿಂದ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯ ನಮ್ಮ ಮಕ್ಕಳ ಮತ್ತು ನಮ್ಮ ಭವಿಷ್ಯ ಉಜ್ವಲ ಭವಿಷ್ಯ ಆತೈತಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ಡಿಗ್ರಿ ಕಾಲೇಜ್ ಆಗೈತಿ ಇಲ್ಲಿ ಐನಾಪುರದಲ್ಲಿ, ಡಿಪ್ಲೊಮೊ ಕಾಲೇಜ್ ಪ್ರಾರಂಭ ಆಗೈತಿ. ಕಟ್ಟಡ ಅದೊಂದು ಸ್ವಲ್ಪ ಸ್ಲೋ ಇದೆ, ನಮ್ಮ ಕಾಂಟ್ರಾಕ್ಟರ್ ಸ್ವಲ್ಪ ಸ್ಲೋ ಇದಾನೆ. ನೀವು ಯಾರಪ್ಪ ಹಂಗ ಮಾಡಕ್ ಹೋಗ್ಬೇಡ್ರಿ ಅದನ್ನ. ನಿಮಗೆ ಟೈಮ್ ಬೌಂಡ್ ಎಷ್ಟು ಕೊಟ್ಟಿದಾರ ಅಣ್ಣ? 11 ಮಂತ್ಸ್ದಾಗ ಮುಗಿಸ್ಬೇಕು ನೀವು. 11 ಏನ್ 10 ಮಂತ್ಸ್ದಾಗ ಮುಗಿಸ್ರಿ. ಏನ್ ಅದಕ್ಕೆ ಮುಗಿಸಿ ಅಂದ್ರೆ ನಮಗೂ ಶ್ರೇಯಸ್ಸ, ನಿಮಗೂ ಶ್ರೇಯಸ್ಸ. ಮತ್ತೊಂದ್ ಜಾಗದಾಗ ನಾವ್ ಹೇಳ್ಬೋದು, ಇಲ್ರಿ ಅವ್ರ ಕಾಂಟ್ರಾಕ್ಟರ್ ಭಾಳ ಚಲೋ ಮುರಾರ್ಜಿ ದೇಸಾಯಿ ಐನಾಪುರ ಕೊಟ್ಟಿದಾರ್ರಿ, ಮತ್ತೊಂದ್ ಬಿಲ್ಡಿಂಗ್ ಅವ್ರಿಗೆ ಕೊಡ್ರಿ ಅಂತೇಳಿ. ಅದೇನೋ ಸ್ಕೆಚರ್ಸ್ ಏನ ಅವ್ರು ನಮಗೆ ಒಬ್ರು ಯಾರೋ ಇದಾರೆ ಮೈಸೂರದವ್ರು, ಅದನ್ನ ತಗೊಂಡಾರ. ಅದನ್ನ ಅದಕ್ಕೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದಾರೆ ನಮ್ಮ ಡಿಪ್ಲೊಮಾ ಕಾಲೇಜ್ ಇಲ್ಲೇ. ಅದು ಯಾವ್ದು ಕಂಪನಿ ಐತೆ, ಅದು ಮೈಸೂರ್ದ ಕಂಪನಿ ಅದು. ಅವ್ರು ಒಂದ್ ಸ್ವಲ್ಪ ಇಲ್ಲ ಭಾಳ ಚಲೋ ಮಾಡ್ತಾರ್ರಿ ಅಂತ ಒಂದು ನಮ್ಮ ಮೀಟಿಂಗ್ದಾಗ ಒಂದು ಚರ್ಚೆ ಆಯ್ತು ಬೆಂಗಳೂರಲ್ಲಿ. ಇವೆಲ್ಲ ನಿಮಗೆ ಟೈಮ್ ಬಾಂಡ್ ಕೊಟ್ಟದಲ್ಲಿ ಮಾಡಿದಲ್ಲಿ ಈ ಪ್ರಜಾಸೌಧ ಮೇಡಮ್, ಅದ ನಿಮ್ಮ ಮಿಸ್ಟೇಕ್ ದಿಂದ ಆಯ್ತು ಅದು ನಮಗ ಮಿಸ್ಟರ್ ಅಲ್ಲಿ. ಈಗ ನಾಳೆ ಜಿಲ್ಲಾಧಿಕಾರಿಗಳು ಬರ್ತಾ ಇದ್ದಾರೆ 2ನೇ ತಾರೀಕು. 2ನೇ ತಾರೀಕು ಒಂದು ಆರ್ಡರ್ ಮಾಡಿದ್ದಾರೆ ಸರ್ಕಾರದವರು, ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್, ನೀವು PWD executive engineer ಹೋಗಿ ಸ್ಥಳ ಪರಿಶೀಲನೆ ಮಾಡ್ರಿ. ಅಲ್ಲಿ ಯಾವ್ರವ್ರು ರಿಪೋರ್ಟ್ ಕೊಟ್ಬಿಟ್ಟಿದ್ದೀರಿ ನೀವು ಏನಂತೇಳಿ, 10% ನಮಗೆ 10 to 20% excess ಆತೈತಿ ಅಂತ ಹೇಳೋದು.
ನೀವು ಮಾಡ್ರಿ ಹೇಳ್ರಿ, ನೀವ ನಮ್ಮ ಅದನ್ನ ಮಾಡ್ರಿ ಮೇಡಮ್. ಅದನ್ನ ಅಲ್ಲಿ ಕೆರೆ ಐತಿ ಅಂತ ಹೇಳ್ಬಿಟ್ರಿ. ಅದ್ರ ಮೊದಲು ಕೆರೆ ಈಗ ಹೆಂಗೈತಿ ಇಲ್ಲಿ? ಈಗ ಯಾರಾದ್ರೂ ನೋಡಿದ್ರಿ ನೀವು ಅಲ್ಲಿ Kagwadದಾಗ ಅದನ್ನ?
ಇಲ್ಲ ಇಲ್ಲ, ಕೆರೆ ಇಲ್ಲ.
ಪತ್ರಕರ್ತರ ನೋಡಿದ್ರಲ್ಲಿ ಅಲ್ಲಿ ಬಾಜುಕೆಲ್ಲ ಮಣ್ಣಿತ್ತು, ಬಂದು ನೀರು ನಿಲ್ತಿದ್ದು ಮೇಡಮ್ ಮಳೆಗಾಲದಾಗ ಮೇಡಮ್. ಅದು ಕೆರೆ ಅಲ್ಲ. ಅದ್ರೆಲ್ಲ ಈಗ ಸಫಾಯಿ ಮಾಡಿ ನಾ ಹೆಂಗ್ ಮಾಡಿದ್ರಿ ಮತ್ತೆ? ಸಫಾಯಿ ಮಾಡ್ಲಕ್ಕ 50 ಲಕ್ಷ ರೂಪಾಯಿ ಖರ್ಚು ಮಾಡಿದೆ ನಾ. ಇನ್ನೂ ಬಿಲ್ ಕೊಟ್ಟಿಲ್ಲ ಒಂದು. ಅಷ್ಟೆಲ್ಲ ಖರ್ಚು ಮಾಡಿ ಮಾಡಿ ನಿಮ್ಗೆ ಕೊಡಿದ್ವಿ. ಮತ್ತೆ ಏನಾಯ್ತು ಮೇಡಮ್? ಒಂದ್ ಜಾಗದಾಗ 2 ಫೂಟ್ ಕತ್ತೈತಿ, ಒಂದ್ ಜಾಗದಾಗ 5 ಫೂಟ್ ಕತ್ತೈತಿ, ಒಂದ್ ಜಾಗದಾಗ 10 ಫೂಟ್ ಕತ್ತೈತಿ. ಸರಾಸರಿ 5 ಫೂಟ್ಗೆ ಐತ್ರಿ ಅಲ್ಲಿ. ಐತಿಲ್ರಿ ಅಲ್ಲಿ. ನಾವು ಬಿಲ್ಡಿಂಗ್ ಬ್ಯಾಕ್ ಸೈಡ್ ತಗೋತಾ ಇದ್ದೀವಿ. ನೀವು ಮುಂದಿನ ಬಾಜು ಹೋದ್ರೆ ಅಲ್ಲಿ 20 ಫೂಟ್ಗೂ ಐತಿ. ತೆಗ್ಗಿತ್ತು, ಭಾರಿ ತೆಗ್ಗದ. ಅದು ಜಾಗ ಹಿಂಗೈತಿ ಮೇಡಮ್. ಇಲ್ಲಿ 2 4 ಫೂಟ್ ನಾವು ಹೋಗ್ತೀವಿ ಒಂದು ಬ್ಯಾಕ್.